ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಾಂ.
ಇದು Bajaj Rexa ಅಂತ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಏನ?
Bajaj Rexa auto.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಮಾಡೋದ.
ಮಾಡಲ್ ಮಾಡಲ್
ಹದಿನೆಂಟು ಹದಿನೆಂಟು ಸರ್.
ಹದಿನೆಂಟಾ?
ಹಾಂ.
ಓನರ್ ಎಷ್ಟಾಗಿದ್ರು?
ಏನು ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ, ಎಲ್ಲ ಕಂಡೀಷನ್ ಐತೆ ಸರ್.
ಓನರ್ ಓನರ್ ಎಷ್ಟಣ್ಣ ಗಾಡಿದು?
ಗಾಡಿದಾ?
ಓನರ್ ಓನರ್
ನಾಲ್ಕನೇ ಓನರ್ ಸರ್, ನಾಲ್ಕನೇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಏನು ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಮೀಟ್ರ್ ನೋಡಿಲ್ಲ ಸರ್ ನಾವು.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಹದಿನೆಂಟು.
ಹದಿನೆಂಟು ಮಾಡಲ್ ಇದು?
ಹ್ಞೂ.
ಮೈಲೇಜ್ ಮೈಲೇಜ್ ಎಷ್ಟು ಬರುತ್ತೆ ಗಾಡಿ?
ನಲ್ವತ್ತು ಬರ್ತದೆ ಸರ್.
ನಲ್ವತ್ತು ಕೊಡುತ್ತಾ?
ನಲ್ವತ್ತು, ಮೂವತ್ತು ಅಲ್ಲ, ಮೂವತ್ತೈದು.
ಸೀಟಿಂಗ್ ಸೀಟಿಂಗ್ ಎಷ್ಟು ಗಾಡಿದು?
ಏನು ಸರ್?
ಸೀಟ್ ಸೀಟಿಂಗ್ ಎಷ್ಟು ಗಾಡಿದು?
ಅದು ಗೊತ್ತಿಲ್ಲ ಸರ್, ಅದು ನೋಡಿಲ್ಲ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಏನು ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ವಿಜಯಪುರ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ದೇವನಹಳ್ಳಿ ತಾಲೂಕು, ವಿಜಯಪುರ.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ನಾವು ಐವತ್ತೆರಡು ಇದ್ದೀವಿ ಸರ್ ಇದು.
ಐವತ್ತು ಸಾವಿರ?
ಹಾಂ, ಐವತ್ತು ಸಾವಿರ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನಲ್ವತ್ತೈದು ಬಂದರೆ ಹೋಗ್ಬಿಡ್ತೀವಿ ಸರ್.
ನಲವತ್ತೈದು ಸಾವಿರನಾ?
ಹಾಂ.
ನಲವತ್ತೈದು ಸಾವಿರ ಫೈನಲು?
ಹಾಂ, ನಲ್ವತ್ತೈದು ಸಾವಿರ ಫೈನಲ್.
ಎರಡು ಸಾವಿರದ ಹದಿನೆಂಟು, ಸೆಕೆಂಡ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್.
ಇಂಜಿನ್ ಎಲ್ಲ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಡೀಷನ್ ಐತೆ ಸರ್.
ಕಂಡೀಷನ್ ಆಗೈತೆ.
ಹಾಂ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ದೇವನಹಳ್ಳಿ ತಾಲೂಕು, ವಿಜಯಪುರ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.